ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕರ್ನಾಟಕ ನೇತ್ರಾವತಿ ವಲಯ ಉಳ್ಳಾಲ ನಗರದ ವತಿರ್ದು ಆಟಿಡೊಂಜಿ ದಿನ ಕಾರ್ಯಕ್ರಮ ಬೊಕ್ಕ ಗ್ರಾಮೀಣ ಪಂತಗೊಬ್ಬುಲೇನು ಸೋಮೇಶ್ವರ ಶ್ರೀ ರಕ್ತೇಶ್ವರಿ ದೇವಸ್ಥಾನದ ಅನ್ನಪೂರ್ಣೇಶ್ವರಿ ಸಭಾಂಗಣಡ್ ಐತಾರ ನಡಪಾಯಿರು. ಶ್ರೀ ರಕ್ತೇಶ್ವರಿ ದೇವಸ್ಥಾನದ ಅಧ್ಯಕ್ಷರು ರಾಮದಾಸ್ ಸೋಮೇಶ್ವರ ಬಿಲ್ವಪತ್ರೆ ದೈಕ್ ನೀರು ಪಾಡುನ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೋರಿಯರು. ಸಮಿತಿದ ಜಿಲ್ಲಾ ಸಂಚಾಲಕರು ಜಯರಾಮೆರು ಸಮಿತಿದ ಉದ್ದೇಶ ಬೊಕ್ಕ ಆಟಿ ತಿಂಗೊಲ್ದ ಬಗೆಟ್ ಪೊಲಬು ಕೊರಿಯರು. ಮಲ್ಲಬಿನ್ನೆರಾದ ಕಾರ್ಯಕ್ರಮದ ಪಾಲ್ಪಡೆಯಿನ ಎನ್ಐಟಿಕೆ ಆಂಗ್ಲ ಮಾಧ್ಯಮ ಶಾಲೆದ ಪ್ರಾಂಶುಪಾಲರು ಪ್ರಮೀಳಾ ಕೊಂಡಾನ ಆಟಿ ತಿಂಗೊಲ್ದ ಬಗೆಟ್ ತೆರಿಪಾಯರು.
ಮೀನ ಸಂಕ್ರಾಂತಿದ್ದು ಬೊಕ್ಕೊಂಜಿ ಮೇಷ ಸಂಕ್ರಾಂತಿ ಮುಟ್ಟ ಪದ್ರಾಡು ತಿಂಗಳು ಆಪುಂಡು. ಪಗ್ಗು, ಬೇಷ, ಕಾರ್ತೆಲ್, ಆಟಿ, ಸೋಣ, ನಿರ್ನಾಲ್, ಬೋಂತೆಲ್, ಜಾರ್ದೆ, ಪೆರಾರ್ದೆ, ಪುಯಿಂತೆಲ್, ಮಾಯಿ, ಸುಗ್ಗಿ ಉಂದು ತುಳುತ ಪದ್ರಾಡು ತಿಂಗಳು. ನಮ್ಮ ತುಳುನಾಡು ಬಾರ್ಕೂರು ಬೊಕ್ಕ ಮಂಗಳೂರು ಪನ್ಪಿನ ರಡ್ಡು ಮರ್ಗಿಲುಂಡು. ಅವೆನು ತೆಂಕಾಯಿ ಬೊಕ್ಕ ಬಡಕಾಯಿ ಮರ್ಗಿಲಂದು ನಮ್ಮ ಪನ್ಪ. ಬಡಕಾಯಿಡು ಈ ತುಳುತ ತಿಂಗೊಲ್ನು ಲೆಪ್ಪು ನೆಟ್ಟುವಂತೆ ವ್ಯತ್ಯಾಸಲ ಆಪುಂಡು. ಇಂಚ ಪದ್ರಾಡು ತಿಂಗಳು ನಾಲ್ಕನೇ ತಿಂಗಳು ಆಟಿ ತಿಂಗಳು. ಆಟಿ ಬರ್ಪುನ ಸಂಕ್ರಾಂತಿ ಬಾಕಿಲು ಪಾಡುನ ಸಂಕ್ರಾಂತಿ, ಸೋಣ ಬರ್ಪಿನ ಸಂಕ್ರಾಂತಿ ಬಾಕಿಲು ಜಪ್ಪುನ ಸಂಕ್ರಾಂತಿ ಪನ್ಪೇರು. ವರ್ಷದ ಪದ್ರಾಡು ತಿಂಗಳು ಪತ್ತೊಂಜಿ ತಿಂಗಳು ಬೆನ್ನಿದೊಟ್ಟಿಗೆ ಬೇತೆ ಬೇತೆ ಸಂಭ್ರಮ, ಸಡಗರ, ಪರ್ಬೊಲು, ಮದಿಮೆ ಇಂದು ಪೂರ ಆಪುಂಡು. ಬೊಕ ಆಟಿ ತಿಂಗಳು ಹಿರಿಯರಿಗೂ ಎಡೆದೀಯರೆ. ಆಟಿ ತಿಂಗಳು ಅತಿಯಾಯಿನ ಬರ್ಸ ಬರ್ಪುಂಡು, ರೋಗ ರುಜಿನಲು ಉಪ್ಪುಂಡು, ಮರಣ ಹೆಚ್ಚ ಉಪ್ಪುಂಡು. ಅಂಚಾದ್ ಆಟಿ ತಿಂಗಳು ಕಷ್ಟದ ತಿಂಗಳೊಂದು ಹಿರಿಯಾಕಲು ಪಂತೇರು. ಆಟಿ ತಿಂಗಳು ಬಡವುಗಾದ ಬೆನ್ನಿ ತೆನಸು ಅತ್ತಂದೆ ತೊಡುಕಾದು ಅತ್ತು, ಸೀಕ್ ಸಂಕಡುಗಾದ ಮರ್ದ್ ಮಾಯ ಅತ್ತಂದೆ ಬೇರುಗಾದ ಅತ್ತಂದು ಪನ್ಪೇರು. ವರ್ಷದ ಪದ್ರಾಡು ತಿಂಗಳು ತುಳುವೆರು ಮೂಜಿ ಬುಳೆ ಬೆನ್ಪೆರು.
ಸಮಿತಿದ ನಗರ ಸಂಚಾಲಕರು ಸುಂದರ್ ಲೇಸದ ಗುರ್ಕಾರ್ಮೆ ವಹಿಸಿದಿತ್ತರು. ಸುರೇಖ ಸಭೆ ಸುಧಾರಿಕೆ ಮಲ್ತೆರು. ರಕ್ತೇಶ್ವರಿ ಬಳಗದ ಅಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ಸೊನ್ನೆ ಸಂದಾಯರು. ಅವೆರ್ದು ಬೊಕ್ಕ ಜಾನಪದ ನೃತ್ಯ, ಪದ್ಯ ಕಾರ್ಯಕ್ರಮ ಬೊಕ್ಕ ಆಟಿ ತಿಂಗುಲ್ದ ನಾನಾ ಬಗೆತ ತಿಂಡಿ ತೆನಸಲೆದ ಪ್ರಸಾದ ಭೋಜನ ಕಾರ್ಯಕ್ರಮ ನಡತಂಡು. ಅಂಚನೆ ಮನೋರಂಜನಾ ಪಂತಲು ನಡತಂಡು.
ಗೋವಿಂದ ಕೊಲ್ಯಬೋಂಡು ಸೋಮೇಶ್ವರದ ತಾರಾಯಿ ಊರಿಲ್ಲ ಕುಂಬಳಕಾಯಿ ಕಟ್ಟಾಂಡೆ ಮೋಟಿ ಒಳ್ಳೆ ಬಟ್ಟಿಗೆ ಒಳ್ಳೆ ಪಾಯಸ ಮೂಲೆ ಕಂದನ ಬಿಡ್ರಿ. ಹಾ ವೆಂಕಪಣ್ಣ ವಿನ್ನಾಯರು ಕೊಲ್ಯ ವೆಂಕಪಣ್ಣ ಬರುತ್ತೆ. ಮೂವತ್ತೈದು ನಾನು ಮೂವತ್ತೆಂಟು ಕಟ್ಟಾಣೆ. ನಾನು ನೆಕ್ಸ್ಟ್ ಏನು ನನ್ನ ಪುನಃ ಅಲೆ ಪ್ರತಾಪಣ್ಣಗೆಲ್ಲ ಬಲವಾರಣ್ಣ ಅಂದ ಔದಾರಿ ಅಂದಿನಿ ತಾರೆ ತಾರೆ ಮೂರುಲ ಎಂಟುಲ ಅಲ್ಲ ಬಿಡ್ಲೆ ನಾ ಬೋರ್ಡ್ ಐತೆ ಕೈ ಬೋರ್ಡು ಎನ್ನ ಬಾರ ಲಗಾವಡಿದ್ದಾರೆ ಮಂಡ್ಯದಲ್ಲಿ ಉರಿಲಿ ಮಾರೆ ಧರ್ಮಕ್ಕಿರಿಯರು ಎನ್ನ ಬಾರ. ಈ ಹೋಗಿ ನನ್ನ ಕೈ ಕಟ್ಟಿದ ಅವರಿಗೆ ಕೈ ಕಟ್ಟಿದ ಭಯ. ತಾರತಿ ಓಣ ದರಿಯುರಿ ದಾನ ದೂರ ಬರ್ತಾನೆ. ಹಾ ಒಲ್ಪಲ್ಲ ಒಲ್ಪಲ್ಲ ಬಣ್ಣ ಅಲ್ಲ ಒಂಬತ್ತು ಹದಿನಾಲ್ಕು.
ಬೋಳಿಯಾರ್ ಕೂರ್ನಾಡ್ ನಾಲ್ಕು ಟೀಮು. ಬಲ್ಲೆ ವಾ ಟೀಮ್ ದಾಖಲು ಬೇಗ ಪುದಾರ್ ಕೊಡ್ಲಿ. ಇತ್ತ ಪುದಾರ್ ಕೊಡ್ನಾಕ್ಲು ಹತ್ತಿನಕ್ಲ ಟೀಮು ಉಚ್ಚಿಲ ಮಾಡೂರು ಬಲ್ಯ, ಭಗವತಿ ವೀರಾಂಜನೇಯ, ರಕ್ತೇಶ್ವರಿ, ಆನಂದಾಶ್ರಮ, ಬೋಳಿಯಾರ್ ಕೂರ್ನಾಡ್.
ಎಂಟು ಒಂಬತ್ತು ಎಂಟು ಮೊದಲ ಸೆಮಿಫೈನಲ್ ಪಂದ್ಯಾಟ ಎಂಟು ಮತ್ತು ಒಂಬತ್ತರ ಮಧ್ಯದಲ್ಲಿ.
ಭಗವತಿ ವೀರಾಂಜನೇಯ, ಅರ್ಧನಾರೀಶ್ವರ, ಬೋಳಿಯಾರ್ ಕೂರ್ನಾಡ್.
ವೈಪಿ ಏರ್ ಬಲ್ಲೆ ತನ್ನಗಳು ಸಭೆಗಳು ಕರೆದ ಕಟ್ಟದ ಬಲೆ ಬಲ್ಲ ದೆಪ್ಪುನಗಳು ಬಲ್ಲ ಇಲ್ಲ ಪುರಲೆ. ಎಂಟು ಒಂಬತ್ತು ಎಂಟು ಒಂಬತ್ತು ಪ್ರಥಮ ಸೆಮಿಫೈನಲ್ ತಾರದ ಘಟ್ಟ ಉಂಟು. ಗರೀಬ್ ನೆನ್ಕೊಡ್ತೀನಿ ನಿಗಳ ಪಾಠ ಗರೀಬಿನ. ಸೆಮಿಫೈನಲ್ ಪಂದ್ಯಾಟ ರಂಜಿತ್ ಮತ್ತು ಕಮಲೇಶ್ ಅವರ ಮಧ್ಯದಲ್ಲಿ ಜಿದ್ದ ಜಿದ್ದ ಆಟದ ತೆಂಗಿನಕಾಯಿ ಆಟ. ನಿಮ್ಮ ಕೈತಲ್ಲು ಬಿಡ್ಲಿ, ಕೈತಲ್ಲು ಬಿಡ್ಲಿ. ಹಾ ಬರ್ಲಿ. ನಾದೇ ನಿಖಿಲ್ ತೋಜ ಕರ್ನಾಟಕ ಬೋರ್ಡ, ಕರ್ನಾಟಕ ಬೋರ್ಡ. ಹಾ ಹಾ ಬೇಗ ಬೇಗ ಕೈ ತಲ್ಲಂತೆ, ಕೈ ತಲ್ಲ. ಅಂಚ ಒಂಜಿ ದಾರಿ ಇಟ್ಟು ಬಂಡೆ ಒರಿಂಡು ನಮ್ಮ ಚಂಡೆ ಪುಡ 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 ವಿನ್ ವಿನ್. ಆನಂದಾಶ್ರಮದ ಜವಾನಿ ಪುದರ ಪುದರ ಒಂಬತ್ತು ಸೆಕೆಂಡ್, ಒಂಬತ್ತು ಸೆಕೆಂಡ್. ಹೆಸರು ತಗೊಳ್ಳಿ, ಹೆಸರು ತಗೊಳ್ಳಿ. ಪುದರ ಬರಲಿ, ಪುದರ್. ಹಾ ವೈಭವ ಪ್ರಥಮ. ಏಲ ಮನಿಕರಜ್ಜಿ ಮನಿಕರಜ್ಜಿ ಮನಿಕರಬಲ್ಲಿ ಯಾವ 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 ಚೂರು ಅಗತ್ಯ ನಂದು ಗೋಲಿದ್ದ రెండు ಗೋಲು ಹೊಡಿತು ನಂದು ಗೋಲು ಅವಳ ಗೋಲು ರೈಟ್. ಆಕೆರೆ ಆಕೆರೆ ಬಾಕೆರೆ ಬಾಲೆ ಮನಿ ಬರ್ಸಿ ಮನಿ ಕೊಡ್ಸಿ.
ಮೊದಲ ಪಂದ್ಯಾಟ ಅರ್ಧನಾರೀಶ್ವರ ಎ ಮತ್ತು ಬೋಳಿಯಾರು ಕುರ್ನಾಡು. ಬಲೆ ಬಲೆ ಏಳೇಳು ಜನ ಬಲೆ. ಮೂರು ಮೂರು ಅಂಚು ಬೋಡು, ಮೂರು ಮೂರು ಅಂಚು ಬೋಡು, ಅಂಚು ಬೋಡು, ಅಂಚು ಬೋಡು. ಬದಿಗೆ ಹೋಗಿ, ಬದಿಗೆ ಹೋಗಿ, ಎಲ್ಲರೂ ಬದಿಗೆ ಹೋಗಿ. ಎಲ್ಲಿಗೆ ಹಾಕುವ? ಅಲ್ಲಿ ಹೋಗಿ. ಆಚೆ ಹೋಗಿ ಅಲ್ಲ? ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ಬೋಳಿಯಾರು ತಂಡ.